ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೂರನೆಯ ಅಧ್ಯಾಯವಾಗಿರುವ ಕರ್ಮಯೋಗದ ಹದಿನೇಳನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯಸ್ತ್ವಾತ್ಮರತಿರೇವ ಸ್ಯಾತ್ ಆತ್ಮತೃಪ್ತಶ್ಚ ಮಾನವಃ ಆತ್ಮನ್ಯೇವ ಚ ಸಂತುಷ್ಟಃ ತಸ್ಯ ಕಾರ್ಯನ್ನ ವಿದ್ಯತೆ. ಯಾರು ಆತ್ಮರತಿಯಾಗಿರುವನೋ, ಆತ್ಮತೃಪ್ತನಾಗಿರುವನೋ, ಆತ್ಮದಲ್ಲಿಯೇ ಸಂತೋಷ ಕಾಣುವನೋ ಅವನಿಗೆ ಯಾವ ಕರ್ತವ್ಯವೂ ಇಲ್ಲ ಎಂಬ ತಿಳಿಮಾತನ್ನ ಇಲ್ಲಿ ಕೃಷ್ಣ ತುಂಬ ಅಭಿಲಾಷೆಯಿಂದ ತಿಳಿಸ್ತಾ ಇದ್ದಾನೆ. ಒಬ್ಬ ಸಂಸಾರದ ವಿಕಾಸದ ಏಣಿಯಲ್ಲಿ ತುತ್ತ ತುದಿಗೆ ಏರಿರುತ್ತಾನೆ ಅಂಥೇಳಿ ಅಂದ್ಕೊಳ್ಳೋಣ. ಅವನು ಆಗ ಬಾಹ್ಯ ಪ್ರಪಂಚದಿಂದ ಏನನ್ನು ಕೂಡ ಇಚ್ಛಿಸುವುದಿಲ್ಲ. ಯಾರು ತನ್ನ ಅಂತರಾಳದಲ್ಲಿರುವಂತಹ ಪರಮಾತ್ಮನ ಚಿಂತನೆಯಲ್ಲಿಯೇ ಮುಳುಗಿ ಹೋಗಿರುತ್ತಾನೋ ಅವನಿಗೆ ವಿಷಯ ಇಂದ್ರಿಯದ ಮರಳುಗಾಡಿನಲ್ಲಿ ಸಿಕ್ಕುವ ಯಾವ ಸುಖವೂ ಕೂಡ ಬೇಕಾಗುವುದಿಲ್ಲ. ಒಂದು ಉದಾಹರಣೆಯನ್ನು ನಾವು ಅವಲೋಕಿಸಬಹುದು. ಪರಮಾತ್ಮನಲ್ಲಿಯೇ ನಾವು ಅತ್ಯಂತ ಗಾಢವಾಗಿ ಒಳಗೊಂಡಾಗ ನಮ್ಮ ಮುಂದೆ ಬರುವಂತಹ ಆಸ್ತಿ, ಐಶ್ವರ್ಯ, ಸಂಪತ್ತು ಇವೆಲ್ಲವೂ ತೃಣ ಅನ್ನಿಸ್ಬಿಡತ್ತೆ. ಭಗವತ್ ಚಿಂತನೆಯಲ್ಲಿ, ಭಗವದ್ ನಾಮಸ್ಮರಣೆಯಲ್ಲಿ ಭಗವಂತನೇ ಸರ್ವಸ್ವ ಎಂಬ ಒಂದು ತುತ್ತ ತುದಿಯ ಭಾವಕ್ಕೆ ನಾವು ತಲುಪಿಬಿಟ್ಟರೆ ಪ್ರಪಂಚದ ಯಾವ ಭೋಗ ವಸ್ತುಗಳು ಕೂಡ ನಮಗೆ ಆತ್ಮಸಂತೋಷವನ್ನ ನೀಡೋದಿಲ್ಲ.
ಹಾಗಾಗಿ ಯಾವೆಲ್ಲ ಸಂಪತ್ತು ಅಂಥೇಳಿ ನಾವು ಗಳಿಸ್ತೀವೋ ಅದೆಲ್ಲ ಒಂದಲ್ಲ ಒಂದು ಬಾರಿ ಕೊನೆಯ ಸಮಯದಲ್ಲಿ ಪರ್ಯವಸಾನ ಆಗಿ ಹೋಗ್ಬಿಡತ್ತೆ. ಅದನ್ನ ಅವನು ಚೆನ್ನಾಗಿ ತಿಳಿದುಕೊಂಡಿರ್ತಾನೆ ಕೂಡ. ಅದಕ್ಕಾಗಿಯೇ ಅವನು ಹೊರಗಿನದನ್ನ ತನ್ನ ಸುಖಕ್ಕಾಗಿ ಹುಡುಕಿಕೊಂಡು ಹೋಗೋದಿಲ್ಲ. ಅವನು ತನ್ನಲ್ಲಿರುವ ಪರಮಾತ್ಮನಲ್ಲಿಯೇ ತೃಪ್ತನಾಗಿದ್ದಾನೆ. ಯಾರು ಹೊರಗಡೆಯಿಂದ ತೆಗೆದುಕೊಳ್ಳುವರೋ ಅವರು ಅದನ್ನ ವಾಪಸ್ ಮರಳಿ ನೀಡಬೇಕು. ಕೊಡದೆ ಅದನ್ನ ತೆಗೆದುಕೊಂಡ್ರೆ ಅದನ್ನು ಪುನಃ ನಮ್ಮಿಂದ ವಸೂಲಿ ಮಾಡಲಾಗುತ್ತೆ. ತೆಗೆದುಕೊಳ್ಳುವುದು ಸಾಲ ಮಾಡದಂತೆ, ಅದನ್ನ ಮರಳಿ ತೀರಿಸಲೇಬೇಕು. ಸಾಲ ಮಾಡಿ ತಪ್ಪಿಸಿಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಬಾಹ್ಯ ಪ್ರಪಂಚದಲ್ಲಿ ಮಾಡಿದ ಸಾಲದಿಂದ ತಪ್ಪಿಸಿಕೊಳ್ಳೋದಿದೆಯಲ್ಲ, ಅದು ಬಲು ಕಷ್ಟ. ಅದರಲ್ಲಿ ಪ್ರಕೃತಿಯ ಕೈಯಿಂದ ನಮ್ಮ ಸುಖಕ್ಕೆ ಬರಬೇಕಾಗಿರೋದನ್ನ ತೆಗೆದುಕೊಂಡು ನಾವು ಏನನ್ನೂ ಕೊಡೋದಿಲ್ಲ ಅಂತಂದ್ರೆ ಅದು ಆಗೋದಿಲ್ಲ. ಆದರೆ ಆತ್ಮತೃಪ್ತ ಆತ್ಮರತಿ ಅನ್ನೋದಿದೆಯಲ್ಲ, ಅದು ಯಾವುದಕ್ಕೂ ಕೈಯೊಡ್ಡೋದಿಲ್ಲ. ಅವನ ಬಾಳಿಗೆ ಬಾಹ್ಯ ಪ್ರಪಂಚದಿಂದ ಬರುವ ಎಲ್ಲ ವಸ್ತುಗಳು ಅನವಶ್ಯಕ. ಯಾವಾಗ ಅವನು ತೆಗೆದುಕೊಳ್ಳೋದಿಲ್ವೋ ಆಗ ಅವನು ಏನನ್ನೂ ಕೊಡಬೇಕಾಗಿಲ್ಲ. ಕೊಡು ಎಂದು ಯಾರೂ ಕೂಡ ಅವನನ್ನ ಬಲಾತ್ಕಾರ ಕೂಡ ಮಾಡೋದಿಲ್ಲ. ಆದರೆ ಇವನು ಮಾತ್ರ ಸುಮ್ಮನೆ ಇರೋಲ್ಲ, ಏನನ್ನಾದರೂ ಕೊಡುತ್ತಲೇ ಇರುತ್ತಾನೆ. ಯಾರದೋ ಒತ್ತಾಯದ ಮೇರೆಗೆ ಬಲಿಯಾಗಿ ಕೊಡೋದಿಲ್ಲ. ಬದಲಿಗೆ ತನ್ನ ಸ್ವಂತ ಇಚ್ಛೆಯಿಂದ, ಸ್ವ ಆಕಾಂಕ್ಷೆಯಿಂದ ಕೊಡ್ತಾ ಹೋಗ್ತಾನೆ. ಎಂತಹ ಅನರ್ಘ್ಯ ರತ್ನಗಳನ್ನ ಮಾನವನ ಮುಂದೆ ಎಸೆದ್ರೂ ಕೂಡ ಅದನ್ನ ಒಂದು ತೃಣದಂತೆ ಪಕ್ಕಕ್ಕಿಟ್ಟುಬಿಡ್ತಾನೆ. ಹಸುವಿನಂತೆ ಈ ವಿಷಯ ಸುಖವನ್ನ ಮೇಯುತ್ತಿರುವ ಜೀವಿಗಳಿಗೆ ಒಂದು ಇಂದ್ರಿಯಾತೀತ ಅನುಭವದ ಸವಿಯನ್ನ ಅವನು ತೋರಿಸ್ತಾನೆ. ಈ ಮರ್ತ್ಯ ಅನ್ನೋದಿದೆಯಲ್ಲ, ಅದು ಅಮೃತನಾಗುವ ವಿದ್ಯೆಯನ್ನ ಈ ಒಂದು ಭಾವ ನೀಡುತ್ತೆ. ಹೀಗೆ ಕೊಡುವಾಗ ಅವನು ಏನನ್ನೂ ಇಚ್ಛಿಸುವುದಿಲ್ಲ, ಪ್ರತಿಯಾಗಿ ಏನನ್ನೂ ಬಯಸೋದು ಕೂಡ ಇಲ್ಲ. ಹಾಗಾಗಿ ತನ್ನಂತೆ ಎಲ್ಲರೂ ಅಮೃತತ್ವಕ್ಕೆ ಭಾಗಿಗಳಾಗಿ ಎಂದು ಕೊಡುತ್ತಾನೆ. ಆದರೆ ಇದು ಕರ್ತವ್ಯ ಅಂಥೇಳಿ ಭಾವಿಸೋದಿಲ್ಲ. ಕರ್ತವ್ಯ ಎಂದ ತಕ್ಷಣವೇ ನಾವು ಅದನ್ನ ಮಾಡಲೇಬೇಕು, ತಪ್ಪಿಸ್ಕೊಂಡು ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಇದರ ಭಾವನೆ ಕೂಡ ಆಗಾಗ ಬರ್ತಲೇ ಇರುತ್ತೆ.
ಕರ್ತವ್ಯ ಎಂದೊಡನೆ ನಮಗೆ ಮತ್ತೊಂದು ದೃಶ್ಯ ನೆನಪಾಗಬಹುದು. ಗಾಡಿಗೆ ಕಟ್ಟಿದ ಎತ್ತು ನಮಗೆ ನೆನಪಿಗೆ ಬರಬಹುದು. ಈ ಗಾಡಿ ಕಟ್ಟಿದ ಎತ್ತಿದೆಯಲ್ಲ, ಅದು ಬೀಳುವಂಥ ಒಂದು ಚಡಿ ಏಟಿಗೆ ಅದು ಮುಂದೆ ಸಾಗ್ತಲೇ ಇರುತ್ತೆ. ಇಲ್ಲದೆ ಹೋದರೆ ಪದೇ ಪದೇ ಚಾವುಟಿಯ ಏಟನ್ನ ಅದು ತಿಂತಲೇ ಹೋಗಬೇಕು. ಆ ಚಾಟಿ ಏಟಿಗೆ ಎದುರಾಗಿ ಹೆದರಿಕೆಯಿಂದ ಆ ಎತ್ತು ಮುಂದೆ ಹೋಗ್ತಾ ಹೋಗುತ್ತೆ. ಅದರಲ್ಲಿ ಆತ್ಮತೃಪ್ತಿ ಇಲ್ಲ, ಆತ್ಮರತಿಯೂ ಇಲ್ಲ. ಮತ್ತೊಬ್ಬರ ಬಲಾತ್ಕಾರಕ್ಕಾಗಿ ಅದು ಕೆಲಸ ಮಾಡ್ತಾ ಇರುತ್ತೆ. ಆದರೆ ನಿಜವಾಗಿಯೂ ಆತ್ಮದಲ್ಲಿ ಸಂತೋಷ ಕಾಣ್ತಾನಲ್ವಾ, ಅವನಿಗೆ ಇಂಥದ್ದೇ ಕೆಲಸ ಮಾಡಬೇಕು ಅಂತ ಇಲ್ಲ. ಎಲ್ಲ ಕೆಲಸಗಳನ್ನ ಸಂತೃಪ್ತಿಯಿಂದ, ಸಮಾಧಾನದಿಂದ, ಸಂತೋಷದಿಂದ ಮತ್ತು ಸಮನ್ವಯತೆಯಿಂದ ಕಾರ್ಯರೂಪಕ್ಕೆ ತಂದುಕೊಳ್ತಾ ಹೋಗ್ತಾನೆ. ಅದನ್ನೇ ವಿಶ್ವಾನುಕಂಪ ಅಂತ ಹೇಳೋದು. ವಿಶ್ವಾಸಕ್ಕೋಸ್ಕರ, ಸಮಾಜಕ್ಕೋಸ್ಕರ, ತಾನು ಮತ್ತೊಬ್ಬರಿಗೆ ಸಹಾಯಕ್ಕೋಸ್ಕರ ಇರುವಂಥದ್ದು ಎಂಬ ರೂಪದಿಂದ ಆತ ಕೆಲಸ ಮಾಡ್ತಾ ಹೋಗ್ತಾನೆ. ಆಗ ಅವನಿಗೆ ಕರ್ಮ ಎನ್ನುವಂಥದ್ದು ಕರ್ಮಯೋಗವಾಗಿ ಪರಿಣಮಿಸುತ್ತೆ. ಯಾರಲ್ಲಿ ಸಮಾಧಾನ ಮತ್ತು ತೃಪ್ತಿ ಇರುತ್ತದೋ ಅಂಥವರಿಗೆ ಬಯಕೆಗಳು ಉದ್ಭವಿಸುವುದೇ ಇಲ್ಲ. ಎಲ್ಲಿ ಬಯಕೆಗಳಿಲ್ಲವೋ ಅಲ್ಲಿ ಸ್ವಾರ್ಥ ಕರ್ಮಗಳಿಲ್ಲ. ಹೀಗೆ ಅಂಥವನಲ್ಲಿ ಅಜ್ಞಾನದ ಕಾರ್ಯಗಳಾದ ಕಾಮ ಮತ್ತು ಕರ್ಮಗಳಿಲ್ವೇ ಇಲ್ಲ. ಅವನು ಜ್ಞಾನಿ ಪುರುಷ. ಅಂತಹವನು ಕರ್ಮ ಮಾಡಲು ಅಥವಾ ಮಾಡದಿರಲು, ಸೇವೆ ಮಾಡಲು ಅಥವಾ ಮಾಡದೇ ಇರಲು ಸ್ವತಂತ್ರನಾಗಿರ್ತಾನೆ. ಅವನಿಂಥ ಕೆಲಸವನ್ನ ಮಾಡಲೇಬೇಕು ಅಂತಲೂ ಇಲ್ಲ, ಅಥವಾ ಮತ್ತೊಂದು ಕೆಲಸವನ್ನ ಮಾಡಬಾರದು ಅಂತಲೂ ಇಲ್ಲ. ಹೀಗೆ ಯಾವುದಕ್ಕೂ ಕೂಡ ಬಂಧಿಸಿಕೊಳ್ಳದೆ ಎಲ್ಲ ಕಡೆಯಿಂದಲೂ ಸ್ವತಂತ್ರವಾಗಿ ಜೀವಿಸಿರುವಂಥ ಇಂಥ ಯೋಗಿ ಮತ್ತು ಆ ಯೋಗಿಯ ಬದುಕಿದೆಯಲ್ಲ, ಅದು ಸಂಪೂರ್ಣ ತೃಪ್ತಿಯ ಬದುಕು. ಸಮಾಧಾನ ಮತ್ತು ತೃಪ್ತಿ ಇದು ಜೀವನ ರಥದ ಎರಡು ಚಕ್ರಗಳು. ಹೆಚ್ಚಿನ ತೃಪ್ತಿಯನ್ನು ಪಡೆಯಲು ನಾವು ಕರ್ಮ ಮಾಡುವುದಾದರೆ ಪರಿಪೂರ್ಣನಾದ ಮಾನವ ಇದ್ದಾನಲ್ಲ, ಅವನು ಆತ್ಮತೃಪ್ತ, ಪೂರ್ಣ ತೃಪ್ತಿಯಿಂದ ಕರ್ಮ ಮಾಡ್ತಾನೆ. ಅವನಿಗೆ ತಾನು ಮಾಡುವಂಥ ಕರ್ಮದ ಮೂಲಕ ತೃಪ್ತಿ ಗಳಿಸಲೇಬೇಕೆಂಬ ಬಯಕೆಯೂ ಇಲ್ಲ. ತಾನು ಮಾಡುವಂಥದ್ದು ತನಗೆ ಬಂದಿರುವಂಥ ಕೆಲಸ ಅಷ್ಟೇ ಅನ್ನುವಂಥ ನಿಟ್ಟಿನಲ್ಲಿ ಆತ ಕೆಲಸ ಮಾಡ್ತಾನೆ. ಹಾಗಾಗಿ ಈ ಒಂದು ಮಾತಿಗೆ ಮುದ್ದುರಾಮ ಏನು ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಒತ್ತಡದ ನೆಲೆಯಲ್ಲಿ ಬೇಗುದಿಯ ಗಳಿಗೆಯಲಿ, ಒತ್ತಡದ ನೆಲೆಯಲ್ಲಿ ಬೇಗುದಿಯ ಗಳಿಗೆಯಲಿ ಸಾಗುವುದು ಈ ಮನಸ್ಸು ಚಂಚಲತೆಯತ್ತ, ತಿರುವಿನಲಿ ಎಡವದೆಯೇ ನಡೆವವನೇ ನಿಜ ಮನುಜ, ತಿರುವಿನಲಿ ಎಡವದೆಯೇ ನಡೆವವನೇ ನಿಜ ಮನುಜ. ಮನಶುದ್ಧಿ ಅತಿ ಮುಖ್ಯ ಮುದ್ದುರಾಮ, ಮನಶುದ್ಧಿ ಅತಿ ಮುಖ್ಯ ಮುದ್ದುರಾಮ. ನಮಗೆ ಹಲವಾರು ಬಾರಿ ಜೀವನದಲ್ಲಿ ಒತ್ತಡದ ಬದುಕನ್ನ ನಾವು ಮಾಡಬೇಕಾಗತ್ತೆ. ಬೇಗುದಿಯ ಗಳಿಗೆ ಹಲವಾರು ಬಾರಿ ನಾವು ಎದುರಿಸ್ಬೇಕಾಗತ್ತೆ. ಆಗೆಲ್ಲ ಮನಸ್ಸು ಚಂಚಲತೆಗೆ ಹೋಗುತ್ತೆ. ಆದರೆ ಚಂಚಲವಾದಾಗಲೇ ನಾವದನ್ನು ಸ್ಥಿಮಿತಕ್ಕೆ ತರಿಸ್ಕೊಳ್ಬೇಕಾಗಿರುವಂಥದ್ದೇ ನಮ್ಮ ಮುಂದಿರುವಂಥ ಒಂದು ಛಲ. ಹಾಗಾಗಿ ಅಂತಹ ಚಂಚಲದ ಬದುಕಾದಾಗ ಆ ಬದುಕಿಗೆ ಒಂದು ತಿರುವನ್ನು ಕೊಟ್ಟು ಮುಂದೆ ನಡೆದು ನಾವು ನಮ್ಮ ಜೀವನದ ಸಂತೃಪ್ತಿಯನ್ನ ಸಾಗಿಸಬೇಕಾಗಿರುವಂಥದ್ದೇ ನಮ್ಮ ಕರ್ತವ್ಯ. ಅದಕ್ಕೆ ನಮಗೆ ಬೇಕಾಗಿರುವಂಥದ್ದು ಶುದ್ಧವಾದ ಮನಸ್ಸು. ಹಾಗಾಗಿ ಮನಃಶುದ್ಧಿ ಅತಿ ಮುಖ್ಯ ಮುದ್ದುರಾಮ ಅಂತ ಹೇಳಿ ಮುದ್ದುರಾಮ ಕೂಡ ತಿಳಿಸ್ತಾ ಇದ್ದಾನೆ. ಅಂತಹ ಮಾತಿಗೆ ನಮ್ಮ ಮನೆ ಮನ ಎರಡನ್ನ ತೆರೆಯೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.